ಅವ ರುಕ್ಮಿಣಿ ಕಂಡ್ರೆ ಯಾಕಂಗಡಿ ನೀನು? ಅದೇ ಅವಳು ಕಂಡ್ರೆ ಸಾಕು ಮೊಕ ಮುಸುಡಿ ತಿರಿತಿದ್ದಿ. ಅವಳು ಬಂದು ಏನಾರು ಊಟ್ಕಿಟ್ಟು ಕೂತಿದ್ರೆ ಅವಳು ಬಂದು ಕೂತ್ಕೊಂಡ್ರೆ ಎದ್ದು ಹೋಯ್ತಿದ್ದಿ. ಯಾಕಂಗಡಿ ನೀನು? ಅಲ್ಲ, ಯಾತಿಕಂಗೆ ಬೇಜಾರು ಮಾಡಿ ಪಾಪ ರುಕ್ಮಿಣಿಗೆ ಅವಳು ಬಸ್ರಿ ಗೊತ್ತಾ? ಇದ್ದೇ ಇದೇ ಬೇಡ ಅಂತ ಹೇಳೋದು ನಾನು ನಿನ್ನ. ಅಲ್ಲ, ನಿನ್ಗೆ ಏನಾಗಿದ್ದದು? ಏನು ದೊಡ್ಡ ರೋಗ ಬಂದಿದ್ದದ ಇಲ್ಲ ಓದ್ಕೊಂಡು ಹೋಗೋ ರೋಗ ಬಂದಿದ್ದದ? ಯಾಕಂಗಡಿಯ ನೀನು? ಓ ಅಲ್ಲ, ಮೇಲ್ ಬಿದ್ದು ಬಿದ್ದು ಸಾಯ್ತಾ ಕೂತಿದ್ಯಲ್ಲ. ನನ್ನ ಕಂಡ್ರೆ ಅವಳಿಗೆ ನನ್ನ ಕಂಡ್ರೆ ಹೈಕಿಲ್ಲ, ನನಗೂ ಅಷ್ಟೇ ಅವಳು ಕಂಡ್ರೆ ನನ್ಗೆ ಹೈಕಿಲ್ಲ. ಅವಳ ನನ್ನ ಸಂಬಂಧ ಬೆಳೆಸ್ಬೇಕಾಗಿಲ್ಲ ಕತೆ. ನಿನಗೇನು ಮಾಡೋ ಕೆಲಸ ಇಲ್ಲ, ಮಂಗ್ ಮಂಗಿ ಹಂಗೆ ಆಡ್ತಿದ್ದಿ, ನಾನು ಹಾಗೆ ಆಡ್ತಾ ಕೂತ್ಕೊಳ್ಳೋಣ. ಚೆನ್ನಾಗದೆ ತಕೋ, ಚೆನ್ನಾಯ್ತವ. ಹ್ಞೂ, ಹಣೆ ಬರ ಬಂದದ್ದು ತಕೋ ನನಗೆ ಹಣೆ ಬರ. ಅದಕ್ಕೆ ಅವಳ ಜೊತೆ ಸಂಬಂಧ ಬೆಳೆಸ್ಕೊ ಕೂತ್ಕೋತೀನಿ. ಹೇಳ ಚಂದ ನೋಡು, ಯಾಕಂಗಡಿಯವ ಅಚ್ಚುಕಟ್ಟಾಗಿರುವಂತೆ. ಏನಾಗಿದ್ದದ ನಿನಗೆ? ತಲೆಗಿಲೆ ಕೆಟ್ಟೋಗಿದ್ದದೋ ಇಲ್ಲ ನೆಟ್ಗಿದ್ದದೋ? ಅವ ಪಾಪ ಕಣವ ರುಕ್ಮಿಣಿ, ಅವರು ಅವರೆಲ್ಲವ ಜಗಳ ಕಳಿಸ್ಬಿಟ್ಟವ್ರೆ. ನೀನು ಮಾಡಿದ್ರೆ ಬೇಜಾರಾಕಿಲ್ವಾ? ಹೋಗ್ಲಿ, ಹೆಚ್ಚು ಇರೋ ಗಂಟೆ ಅಚ್ಚುಕಟ್ಟಾಗಿ ಮಾತಾಡು ಪಾಪ. ಅಲ್ಲ, ನೀನು ನೋಡ್ರಿ ಹಂಗೆ ಆಡ್ತಿದ್ಯಲ್ಲ, ಏ ಮಂಗ್ ಮಂಗಿ ಹಂಗೆ ಆಡ್ತಿದ್ದಿ ಕಣವ ನೀನು. ಅಲ್ಲ, ಯಾಕೆ ಹಿಂಗೆ ಹೊಟ್ಟೆ ಕಿಚ್ಚು ಕಳ್ಸ್ಕೊಂಡಿದ್ದೀನಿ ನೀನು? ಏ ಏನಾಯಿತು? ಅಕಸ್ಮಾತ್ ನಿನಗೆ ಎರಡು ಮಕ್ಳಿದ್ದಿದ್ರು ಹಂಗೆ ತಾನೆ ನೀನು? ಅವಳು ಹಂಗೆ ಅನ್ಕೋ, ಅವಳು ಒಳ್ಳೆಯವಳು ಕತೆ, ಭಾರಿ ಒಳ್ಳೆಯವಳು. ಆಮೇಲೆ ಎಲ್ಲ ನನ್ನ ಕೇಳ್ಬಿಟ್ಟೆ ಮಾಡ್ತಾಳೆ ಗೊತ್ತಾ, ಏನೇ ಮಾಡಿದ್ರು ಅಷ್ಟೇ ಭಾರಿ ಒಳ್ಳೆಯವಳು. ಆದರೆ ನಾನೇ ಅರ್ಥ ಮಾಡ್ಕೊಂಡಿದ್ದಿಲ್ಲ ಅಷ್ಟೇ. ಹ್ಞೂ ಪಾಪ ಹಂಗೆಲ್ಲ ಬೇಜಾರು ಮಾಡ್ಬೇಡ ಕಣವ. ನೀನು ಅವಳ ಜೊತೆ ಮಾತಾಡಿದವಳು ಸಿಕ್ಕಿಲ್ಲ, ಅವಳ ಜೊತೆ ಚೆನ್ನಾಗಿರುವಂಥದ್ದು ಹೇಳಕ್ಕಿಲ್ಲ. ಅವಳು ಬಂದಾಗ ಏನೇನೋ ಮಾತಾಡೋದು, ಮೊಕ ಮುಷ್ಣಿ ತಿರಿಯೋದು, ಅವಳಿಗೆ ಬೇಜಾರಾಗಂಗೆಲ್ಲ ಮಾತಾಡ್ಬೇಡ ಕಣವ. ಏ ಯಾಕಂಗಡಿ ನೀನು? ಅದನ್ನೇ ಹೇಳದ ಹೇಳದ ಅನ್ಕೊಂಡು ನಾನು ಹೇಳನೇ ಇಲ್ಲ. ನಂದಿನಿ, ಅದು ಯಾಕಂಗ ಕಂಡ್ರೆ ಹಂಗೆ ಸಾಯ್ತಾ ಬಿದ್ದಿದ್ದೀನಿ ನೀನು? ನಿನ್ಗೇನು ಒಂಚೂರುವೇ ಯಾಕಂಗೆ ಆಡ್ತಿದ್ದಿ ಮಗ? ಅರ್ಥ ಮಾಡ್ಕೊಳ್ಳೋದೇ ಕಷ್ಟ ಆಯ್ತದಲ್ಲ ನಿನ್ನ. ಮೊದಲು ಪಾರ್ವತಿ ಕಂಡ್ರೆ ಆಯ್ತಾನೆ ಇದ್ದಿದ್ದಿಲ್ಲ, ಈಗ ನೋಡ್ರಿ ಅವ್ಳ ಜೊತೆ ಫೋನಲ್ಲಿ ಮಾತಾಡೋದು, ಹಲ್ಕಿಸಿಯೋದು ಹಂಗೆಲ್ಲ ಮಾಡ್ತಿದ್ದಿ. ಈಗ ಇವಳು ಕಂಡ್ರೆ ಆಯ್ತಿದ್ದಿಲ್ಲ, ಹಾಂ ಇವಳು ಹಂಗೆ ಮಾಡ್ತಿದ್ದಿ. ಏನಾಯ್ತು ನಿನಗೆ? ಅಲ್ಲ, ಸತ್ರುಗಳನ್ನ ಯಾವತ್ತಿದ್ರು ಸತ್ರು ನಂಗೆ ಮುಡ್ಬೇಕು, ಕರ್ಕೋಬಾರ್ದು. ನೀನೇನು ತಲೆ ಮೇಲೆ ಕೂರ್ಸ್ಕೊಂಡೆ ಕೂತಿದ್ದಿ? ನಮ್ಗೆ ಆಗದವರು ಯಾವತ್ತಿದ್ರು ನಮ್ಗೆ ಆಗ್ಬರಕ್ಕಿಲ್ಲ. ಸುಮ್ಮನೆ ಮೇಲೆ ಕೆಳಗೆ ಬೆಳಗ್ಗೆ ಇರ್ತಾರೆ ಅಷ್ಟೇ. ಒಳಗಿರೋ ಹುಳ್ಕೊಂಡಿದೀಯಾ? ಹಾಂ, ಬದನೆಕಾಯಿ ಮೇಲೆ ನೋಡಿ ಹೆಂಗಿದ್ದದು, ಒಳಗೆ ಹೆಂಗಿರ್ತದೆ ಹುಳುಕು ಹಂಗೆ ಮನ್ಸುವೆ. ಅದು ನಮ್ಗೆ ಆಗ್ಬಾರ್ದವ್ರು. ನಾವು ಬಡ ಬಡ ಅಂದ್ಬಿಡ್ತೀವಿ, ನಮ್ಮ ಹೊಟ್ಟೆಲಿ ಏನು ಇರಕ್ಕಿಲ್ಲ, ಇರೋದ ಇದ್ದಂಗೆ ಕತ್ಬಿಡ್ತೀವಿ. ಅದೇ ಮೆತ್ ಮೆತ್ಕಿರ್ತಾರಲ್ಲ ಅವರೇ ಮೆತ್ಕಿರೋರ್ತವೆ ಇರೋದು ಮೆಂತ್ಯದ ಗಂಟು ಅಂತಾರಲ್ಲ ಹಂಗೆ ಯಾಕತ್ತೆ. ನೀನು ಯಾಕಂಗೆ ತಲೆ ಕೆಡ್ಸ್ಕೊಂಡು ನೀನು? ಅವ್ಳು ಕಂಡ್ರೆ ನನ್ಗೆ ಆಯ್ಕಿಲ್ಲ, ನೀನು ನನಗೆ ಹಿಂಸೆ ಮಾಡಬೇಡ. ನಿನಗೆ ಎಷ್ಟು ಹೇಳಿದ್ರು ಅಷ್ಟೇಯ, ಎಷ್ಟು ಬಡ್ಕೊಂಡ್ರು ಅಷ್ಟೇಯ. ಹೇಳಿದ ಮಾತು ಕೇಳಕ್ಕಿಲ್ಲ, ಕತೆನೂ ಕೇಳಕ್ಕಿಲ್ಲ. ಯಾಕೆ ಹಿಂಗೆ ಅಡಿಗೆ ಅನ್ನೋದು ನನಗೆ ಗೊತ್ತಾಯ್ಕಿಲ್ಲ ಕಣವ. ಥೂ, ಸಾಕು ಸಾಕಾಗಿ ಹೋಗದೆ. ಏನಾಗಿದ್ದದು ನಿನಗೆ? ಸುಮ್ಮನೆ ಹೇಳಿದ ಮಾತು ಕೇಳಲ್ಲ, ಕತೆ ಕೇಳಲ್ಲ. ಸರಿ, ಈಗ ಏನು ಮಾಡಿ ನೀನು? ಏನು ಮಾಡನೆ? ಊರಿಗೆ ಹೋಯ್ತೀನಿ. ಏ ಒಂದು ಎರಡು ದಿನ ಇರು ಹೋಗುವಂತೆ, ಇನ್ನೊಂದು ಎರಡು ದಿನ ಇದ್ಬಿಟ್ಟು ಆಮೇಲೆ ಹೋಗುವಂತೆ. ಏ ಊರಲ್ಲಿ ಹಬ್ಬ ಇಲ್ವಾ? ಮಾಡ್ತಿಗಿರ್ಕ ತೆಗಿಬೇಕು ಕತೆ. ಎಲ್ಲ ಚಿಕ್ಕವ್ರಿಲ್ವಾ? ಅಯ್ಯೋ ಅವ್ರ ಮನೆಗೇನೆ ತೆಗಿತಾರೆ. ನನ್ನ ರೂಮು ನಿನ್ನ ರೂಮ್ನೆಲ್ಲ ಯಾರು ಹಚ್ಕೊಂಡು ಮಾಡೋರು? ನಾನೇ ಮಾಡಬೇಕು. ಅದಕ್ಕೆ ಯಾಕತೆ? ಅಯ್ಯೋ ಒಂದು ರೂಮ್ ತಾನೇ, ನಾಳೆ ಹೋಗ್ಬಿಟ್ಟು ಮಾಡ್ಕೊಳ್ಳುವಂತೆ. ಸುಮ್ಮನಿರು, ನಾನು ಎರಡು ದಿವಸ ಹೋಗ್ಬಿಟ್ಟು ಮಾಡ್ಕೊಳ್ಳುವೆ. ಅದೇ ಆತಿತಂಗೆ ಗಾಡಿ.
ನೀನು ನೋಡ್ರೆ ಸಂಜೆ ಗಂಟ ಅತ್ತೆ ಮಾವ ರುಕ್ಮಿಣಿ ಅನ್ಕೊಂಡಿರು. ಅಲ್ಲ ಕಣ್ಣೆ ಮಗ, ನನ್ನ ಗಂಡ ಹಂಗೆ ಹಿಂಗೆ, ನನ್ನ ಗಂಡ ಜೊತೆ ಹಂಗಿರು ಹಿಂಗಿರು ಅಂತ ಹೇಳನೇ ಇಲ್ಲ. ಬರೀ ರುಕ್ಮಿಣಿ ಜೊತೆ ಹಂಗಿರು, ಅತ್ತೆ ಮಾವನ ಜೊತೆ ಹೆಂಗಿರು ಹಂಗಿರು ಅಂತ ಹೇಳ್ದಿಯಲ್ಲ ನೀನು. ಅಲ್ಲ ಕಣವ, ಸೂರ್ಯವರು ಹೆಂಗಿದ್ರು ಹೊಂದ್ಕೋತಾರೆ, ಅವ್ರಿಗೇನು ಹೇಳ್ಕೊಡ್ಬೇಕಾಗಿಲ್ಲ. ಅವಳ ಜೊತೆ ಹೆಂಗಿರು ಅಂತ ನೀನೇ ಚೆನ್ನಾಗಿರ್ತಿದಿ. ಅರೆ ಅತ್ತೆ ಮಾವ ರುಕ್ಮಿಣಿ ಅವ್ರ ಜೊತೆಗೆ ನೀನು ಹಂಗೆ ಸಿದಾಡೋದು, ಅತ್ತೆ ಮಾವ ಜೊತೆಗೂ ಚೆನ್ನಾಗಿರ್ತಿದಿ. ರುಕ್ಮಿಣಿ ಕಂಡ್ರೆ ಯಾಕಂಗಡಿ ನೀನು? ಅತ್ತೆ ಮಾವ ಏನು ಅನ್ಕೊಳಕಿಲ್ಲ ನೀನು ಹಂಗೆ ಆಡಿದ್ರೆ ಅವ್ರು ಏನಾರು ಅನ್ಕೊಂಡು ನನಗೇನಾಗಬೇಕಾಗಿರೋದು? ಏನು ಅವ್ರು ಹಂಗೆ ಅನ್ಕೋತಾರೆ ಹಿಂಗೆ ಅನ್ಕೋತಾರೆ ಅಂತ ಕೂತ್ಕೊಳಕ್ಕಾಗದ? ಚೆನ್ನಾಗಂದೆ ಬಾ, ಏನು ಹಣೆ ಬರ ಬಂದದಲ್ಲ, ಅದಕ್ಕೆ ಅವ್ರು ಹಂಗೆ ಅನ್ಕೋತಾರೆ ಹಿಂಗೆ ಅನ್ಕೋತಾರೆ ಅಂದ್ಬಿಟ್ಟು ಆ, ಕೂತಿರ್ತೀನಿ. ಹಾಡೋರು ಹಾಡೋರ್ನೇನೆ ಸಾವಿರ ಹಾಡ್ತಾರೆ, ಹಾಡೋರು ಸಾವಿರ ಹಾಡ್ತಾರೆ, ಬೊಗ್ಳೋರು ಸಾವಿರ ಬೊಗಳ್ತಾರೆ. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ ಕೂತ್ಕೊಳಕ್ಕಾಗದ ನಿನ್ನಂಗೆ? ಮಂಗ್ ಬಡಿಯೋದು ನೀನು ತಕೋ ಮಂಗಿ, ಹೋಯ್ತಾ ಹೋಯ್ತಾ ಮಂಗಿನೇ ಅದೇ. ಸರಿ ನಡಿ, ಆಸ್ಪತ್ರೆಗಾರು ಹೋಗಿದ್ ಬರಕಾಯ್ತದೆ. ಏ ಸೂರ್ಯವರು ಹುಷಾರಾಗ್ಬಿಡ್ತಾರೆ ತಕೋಬ. ಹ್ಞೂ ಹಂಗನ್ಕ ಕೈಗ ಕೂತ್ಕೊ, ಹುಷಾರಾಗ್ಬಿಡ್ತಾರೆ ಹೋಗದ ಅಂತ. ಅಲ್ಲ ನಿನ್ನ ಆಸ್ಪತ್ರೆ ಕರ್ಕೋಗ್ಬೇಕು ಅಂದಾಗ್ಲೆಲ್ಲವ ಏನೋ ಒಂದೊಂದು ಒಂದೊಂದು ಐತೆ ಇರ್ತದೆ. ನಿನ್ನ ಹಚ್ಕ ಕೂತ್ಕೊಂಡು ಯಾ ನಡಿ ನಾನು ಕರ್ಕೊ ಹೋಯ್ತೀನಂತೆ. ಸೂರಿಗೂ ಹೇಳು, ಕಾರಲ್ಲಿ ಕರ್ಕೋಗಿ ಬರ್ಲಿ ಇಬ್ರು ಹೋಗದ. ಹ್ಞೂ ಸರಿ ತಾಳು, ಇನ್ನೊಂದು ಎರಡು ದಿವಸ ಹೋಗ್ಬಿಡದ. ಅವರು ಏನೋ ಫುಲ್ಲು ಹುಷಾರಾಗಿಲ್ಲ ಕತೆ. ಸರಿ ತಾಕೋ, ಇನ್ನೊಂದು ಎರಡು ದಿವಸ ಅಲ್ವಾ, ನಿನ್ನವೇ ಆಸ್ಪತ್ರೆಗೆ ತೋರಿಸ್ಬಿಟ್ಟು ಆಮೇಲೆ ಹೋಯ್ತೀನಿ. ನನಗೂ ಒಂದು ಸಮಾಧಾನ ಆಯ್ತದೆ. ನನ್ನ ಮகளுವೇ ಆಸ್ಪತ್ರೆಗೆ ತೋರಿಸ್ತೀವಿ ಅಂತ. ಹೋಸಲ ಹೋಗಿದ? ಇಲ್ಲ ಹೋಗಿಲ್ಲ. ಸರಿ ಅವ ಟೀ ಕುಡಿತಿರು, ರುಕ್ಮಿಣಿಗೂ ಟೀ ಕೊಟ್ಬಿಟ್ಟು ಬರ್ತೀನಿ. ಏ ಮಗ, ಅವ್ಕೆ ತಕ ಕುಡಿಯೋದು ಗೊತ್ತಿಲ್ವಾ? ಬಾ ಕುಡಿತಾಳಂತೆ. ಅವ ಇರು ಪಾಪ ಕೊಟ್ಬಿಟ್ಟು ಬರ್ತೀನಿ. ಇನ್ನೊಂದು ದಿನಿಗೆ ಏನಾಗಿರೋದು, ಜೀತಳ್ಳಂಗೆ ಮಾಡಿದ್ದು ಮುಟ್ಟಿದ್ದು ಎಲ್ಲನೂ ತಕೊ ತಕೊ ಕೊಡ್ತಾಳೆ. ಎಂದ್ರು ತಟ್ಟೆನೆಲ್ಲ ತಕೊ ಹೆರ್ಸ್ತಾಳೆ. ಇನ್ನು ಜೀತ್ ಗೀತ ಮಾಡಕ್ಕೆ ಒಪ್ಪಿಗೆ ಬಿಟ್ಟಿದ್ದಾಳೆ ಹೆಂಗೆ? ಅಲ್ಲ ನನಗೆ ಎಷ್ಟು ಹುರಿದೋಯ್ತದೆ ಗೊತ್ತಾ? ಆ ಬಿತ್ತರೆ ಬಸ್ ರೆಡಿ ಆಗಿರ್ಬೇಕು ನನ್ನ ಮಗಳು, ಇನ್ನೂ ಹಂಗೆ ಬಂಜೆ ಥರ ಇರ್ಬೇಕಾ? ಆ ಬಂಜೆ ಥರ ಮೊದಲು ನಾನು ಆಸ್ಪತ್ರೆ ಕರ್ಕೊ ಹೋಗ್ತೀನಿ. ಹೆಂಗಾರು ಮಾಡಿ ನನ್ನ ಮಗಳೇ ಮನೇಲಿ ಚೆನ್ನಾಗಿರ್ಬೇಕು. ಅವಳು ಖುಷಿ ಏನೋ ಖುಷಿ, ಬಸ್ರಿ ಆಗ್ಬಿಟ್ಟಿನಿ ಅಂತ ಏನು ಖುಷಿಯೋ ಖುಷಿ, ಹೆಂಗಾರು ಮಾಡಿ ಇಲ್ಲ ಅನ್ಸ್ಬೇಕಲ್ಲ. ಏನು ಮಾಡೋದು? ಅಲ್ಲ ನನ್ನ ಮಗಳಿಗಿಲ್ದಿರ ಸಂತೋಷ ಅವಳಿಗೆ ಏನು ಮಾಡೋಕ್ಕೆ ಬೇಕಾಗಿಲ್ಲ ಕತೆ. ಒಂದು ಗತಿ ಕಾಣಿಸ್ತೀನಿ ಅವಳಿಗೆ, ಒಂದು ಗತಿಯ ಏನು ಮಾಡನೆ, ಮಾಡ್ತೀನಿ ಮಾಡ್ತೀನಿ. ಒಟ್ಟಿಗೆ ಅವಳ ಮಗ ಅವಳು ಎರಡು ಹುಟ್ಟಿನಿಲ್ಲ ಅನ್ಸ್ಬೇಕು. ಯಾವತ್ತಿದ್ರು ನನ್ನ ಮಗಳ ಇರಬೇಕು ಮನೇಲಿ. ಸೂರಿಗೆ ಯಾವತ್ತೂ ನನ್ನ ನಂದಿನಿನೇ ಹೆಂಡತಿಯಾಗಿರ್ಬೇಕು. ಬೇರೆಯವರು ಬರೋಕೆ ಅವಕಾಶ ಕೊಡಬಾರ್ದಾಗಿತ್ತು, ಬಂದ್ಬಿಟ್ಟವಳೆ. ಇನ್ನು ಬಂದಮೇಲೆ ಅವಳನ್ನ ಉಳುಗಾಲ ಇರಿಸ್ಬಾರ್ದು, ಅವಳಿಗೆ ಉಳು ಉಳುಗಾಲ ಇರಬಾರ್ದು. ಯಾರು? ಹಾಂ, ನಾನು ಸುಶೀಲ, ನನ್ನ ಮುಂದೆಯೇ ನನ್ನ ಮಗಳು ಹಂಗಿರ್ಬೇಕಾ? ಗಂಡ ಓಹೋ, ನಾನೆಲ್ಲ ಒಳ್ಳೆವನು ಒಳ್ಳೆವನು ಅನ್ಕೊಂಡಿದ್ದೆ, ಒಳ್ಳೆವನಂಗೆ ಅವನೇ. ಯಾರಿಗೆ ಗೊತ್ತು ಮನ್ಸಲ್ಲಿರೋದು. ಆದ್ರೂ ಸೂರಿ ಏನೂ ಇಲ್ಲ ತಕೋ, ಅವಳೆಯ ಮಾಟ್ಗಾತಿ ಅಲ್ವಾ, ಏನೇನೋ ಮಾಡ್ಸಿ ಏನೇನೋ ಮಟ್ಟಿ ಬಂದಿರ್ತಾಳೆ ಕತೆ. ನನ್ನ ಮಗಳಿಗೆ ಎಷ್ಟು ಹೇಳಿದ್ರು ಅರ್ಥ ಆಗಿಲ್ಲ. ಬಡ್ಕತೀನಿ, ಆಸ್ತಿಗಾಗಿ ಬಂದವಳೆ ಆಸ್ತಿಗಾಗಿ ಬಂದವಳೆ ನಂಬೇಡ ಅಂತ ಕೇಳಕ್ಕಿಲ್ಲ. ನನ್ನೆಯ ಬೋಯಕ್ಕೆ ಬರ್ತದೆ ಮಂಗ್ ಮುಂಡೆದು.
ಏನಾರು ಆಗಲಿ ನನ್ನ ಮಗಳಿಗೆ ನ್ಯಾಯ ಕೊಡಿಸ್ಬಿಟ್ಟೆ ಈ ಮನೆಯಿಂದ ಆಚೆ ಕಾಲಾಕ್ಬೇಕು ನಾನು. ಹ್ಞೂ, ಮೊದಲು ನನ್ನ ಮಗಳು ನ್ಯಾಯ ಕೊಡಿಸ್ಬೇಕು. ಅನ್ಯಾಯ ಆಗದೆ ಎಲ್ಲವ ಸಂಜೆ ಗಂಟ ರುಕ್ಮಿಣಿ ರುಕ್ಮಿಣಿ ಸೀಮ್ಗಿದ್ದರ ಬಸ್ರಿ ಆಗ್ಬಿಟ್ಟವಳಲ್ಲ ನೋಡು. ಅದಕ್ಕೆ ಸಂಜೆ ಗಂಟ ರುಕ್ಮಿಣಿ ರುಕ್ಮಿಣಿ ಅದುಂಡ ಇದುಂಡ ಮಾತ್ರೆ ಕುಡ್ದ ಔಷಧಿ ನುಂಗ್ದ ಹಂಗೆ ಮಾಡ್ದ ಹಿಂಗೆ ಮಾಡ್ದ ಅನ್ಕೊಂಡು ಏನು ಕೇಳೋರೆ ಆಗೋದ್ರು. ಏ ನನ್ನ ಮಗಳಲ್ಲಿ ಜೀತದಾಳು, ಎಲ್ಲರಿಗೂ ಅಡುಗೆ ಮಾಡ್ಕೊಂಡು ಎಲ್ಲರಿಗೂ ಇಕ್ಕೊಂಡು ಬೆಳಿಕೊಂಡು ತೊಳ್ಕೊಂಡು ಅವ್ರ ಸೇವೆ ಮಾಡ್ಕೊಂಡು ಹೋಗೋಕ್ಕೆ. ಅಲ್ಲ ಅವ್ರಿಗೆ ಹೆಂಗಾರು ಮನ್ಸು ಬತ್ತು ಕಿತ್ತೋದ್ ಮುಂಡೆಯೋಕೆ ಇನ್ನೊಬ್ಳನ್ನ ಸರಿಯಾಗಿ ಮನೆಗೆ ಸೊಸೆ ಅನ್ಕೊಂಡು ಓ ಸರಿಯಾಗದು ಸರಿ ಆಯ್ತವ. ಏನು ಸಾಕಾಗಿತ್ತಿಲ್ವೇನೋ ನನ್ನ ಮಗಳು ಸರಿಯನ್ಗೆ. ಅವನದೇನು ತಪ್ಪಿದದು ಅವಳ್ದಲ್ಲ, ಅವ್ ಅವ್ರ ಅತ್ತೆ ಮಾವ ಮುನ್ ಅಲ್ಲ ಸರಿಯಾಗಿ ಬರ್ತದೆ ಬಾಯಿಗೆ ಮಾತ್ರ ಬಾ. ಹಾಳಾದವನು ಏನೋ ಹುಷಾರಿಲ್ದಾನೆ ಓದ್ನಲ್ಲ ನಿಗ್ರಕಬೇಕು ತಾನೆ. ಇವಳು ಕರ್ಗಿ ಇವಳ ಸಾಮಾನ್ಯದವಳ ಬೇವರ್ಸಿ ಮುಂಡೆ. ಇವಳು ನೆಟ್ಕೆದಿದ್ರೆ ಅದಕ್ಕೆ ನನಗೆ ಗೊತ್ತು ಸೂರಿ ಬುದ್ಧಿ ರವ್ವನ್ ಮಾತು ಮೀರಕ್ಕಿಲ್ಲ ಅಂತ ಅವಳು ಹೇಳಿದಾನೆ ಸೂರಿ ನನ್ನ ಮದುವೆ ಆಗಿದ್ದದ. ಇಲ್ಲ ಇಲ್ಲ ಕತೆ, ಅವರಯ್ಯ ಏನೋ ಪಿತೂರಿ ನಡ್ಸವ್ರೆ ಅದಕ್ಕೆ ಹಿಂಗೆ ಮಾಡಿರೋದು ಕತೆ. ಏನು ಮಾಡ್ಬಾರ್ದು ತಪ್ಪು ಮಾಡ್ಬಿಟ್ಟು ಏನು ಗೊತ್ತಿದ್ದವ್ರಂಗೆ ಮಳ್ರಂಗೆ ಅವ್ರೆ ಮಳ್ರಂಗೆ. ನನ್ನ ಮಗ್ಳಿಗೆ ಬಡ್ಕಂಡೆ ನಾನು ಆಗಯ್ಯ, ಹೋಗು ಮೊದಲು ಹೋಗಿ ಕಮ್ ಕಂಪ್ಲೇಂಟ್ ಕೊಡು ಎಲ್ಲವ ಸರಿ ಆಯ್ತದೆ ಅಂತ. ಇಲ್ಲ ಕಣವ ಸೂರ್ಯರು ಹೋಗ್ಬೇಕಾಯ್ತದೆ ಜೈಲ್ಗೆ, ನಾನು ಕೊಡಾಕಿಲ್ಲ ಕಣವ, ನಾನು ಮುಟ್ಟಕ್ಕಿಲ್ಲ ಕಣವ ಅನ್ಕೊಂಡು ಸುಮ್ಮನೆ ಆದ್ಲು ಪೆದ್ ಮುಂಡೆ. ಕೊಟ್ಟಿದ್ರೆ ಈಗ ಎಲ್ಲವ ಜೈಲ್ ಕಂಬಿ ಹೇಳ್ಸೋರು, ಹೆಂಗೋ ಸೂರ್ಯನ ಸೂರ್ಯದೇನೋ ತಪ್ಪಿಲ್ಲ ಅಂದ್ಬಿಟ್ಟು ನಾರೊಬ್ಬನ್ವೇ ಅವರಪ್ಪನ್ವೇ ಬಲವಂತ ಮಾಡಿ ಕಟ್ಟಿದ್ರು ಅಂದ್ಬಿಟ್ಟು ಹೆಂಗೋ ಮಾಡ್ಬೋದಾಗಿತ್ತು. ಹೆಂಗಿದ್ರು ಅವರು ಮೂರು ಜನ ಜೈಲಲ್ಲಿ ಮುದ್ದೆ ಮುರಿದ ಕೂತಿರೋರು, ನನ್ನ ಮಗಳು ಸೂರ್ಯ ಹೊಟ್ಟೆಲಿ ನೆಮ್ಮದಿಯಾಗಿರ್ಬೋದಾಗಿತ್ತು. ಎಲ್ಲನೂ ಹಾಳು ಮಾಡ್ಕೊಂಡ್ಲು. ಏನಾರು ಬುದ್ಧಿ ಗಿದ್ದಿದ್ದ ಇದಕ್ಕೆ ಇದ್ದಿದ್ರೆ ಹಿಂಗೆ ಮಾಡ್ಕೊಳ್ಳೋದ ಜೀವನವ? ಏನಾರು ಆಗಲಿ ಆ ಮುಂಡೆ ಧರ್ದ ಮುಂಡೆ ಅವಳಲ್ಲ ರುಕ್ಮಿಣಿ, ನನ್ನ ಸಾವಂತಿ ಮಗಳು, ಅವಳಿಗೆ ಒಂದು ಗತಿ ಕಾಣಿಸ್ಬಿಟ್ಟು ಹೋಯ್ತೀನಿ, ಒಂದು ಗತಿಯ. ಅವಳನ್ನ ಹುಟ್ಟನಿಲ್ಲ ಅನ್ಸ್ಬಿಟ್ಟೆ ಈ ಮನೆಯಿಂದ ಆಚೆ ಕಾಲಾಕೋದು ನಾನು. ಓ ಇಲ್ಲಾಂದ್ರೆ ನಾನು ಆಚೆ ಕಾಲಾಕ್ಬಿಟ್ಟನ ಏನು ಅನ್ಕೊಂಡಿದ್ದಾರು ಈ ಸೊಸಿಲ್ಲ ಅಂದ್ರೆ ಸುಮ್ಮನೆ ಅನ್ಕೊಬಿಟ್ಟವ್ರೆ. ನಾನು ಯೋಚನೆ ಮಾಡ್ತಿದ್ದೆ ಹೆಂಗೆ ಹೋಗನೆ ಕಾರಣ ಗಿರಣ ಇಲ್ವಲ್ಲ, ನಂದಿನಿ ನೋಡೋಕೆ ಬೇಗ ಒಂದು ಸ್ವಲ್ಪ ದಿವಸ ತಾನೆ ಹೋಗಿದ್ದೆ. ಆಮೇಲೆ ಏನೇನೋ ಬಂದಿದೆ, ಸುಮ್ಮ ಸುಮ್ಮನೆ ಬಂದವಳಲ್ಲ ಅಂತಾರೆ ಅಂತ ಹೆಂಗೋ ಒಂದು ಕಾರಣ ಸಿಕ್ಕದೆ. ಇನ್ನು ಹಬ್ಬ ಇನ್ನೂ ಒಂದು ವಾರ ಅದಲ್ಲ, ಅಲ್ಲಿ ಗಂಟೆ ಇಲ್ಲೇ ಉಳ್ಕೊಂಡು ಮೊದಲು ಹುಡ್ಗೊಂದು ಗತಿ ಕಾಣಿಸ್ಬಿಟ್ಟು ನನ್ನ ಮಗಳನ್ನು ಹೊಳಿನೂ ಕರ್ಕೊಂಡು ಹೋಗ್ಬೇಕು. ಅದರದ್ರ ಮುಂದೆ ಇಲ್ಲೇ ಸಾಯ್ಲಿ. ಮುಂದುವರಿಯುವುದು. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಂಗೆ ಲೈಕ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.